ಮನೆಯಲ್ಲಿ ಸೊಳ್ಳೆಗಳು ಜಾಸ್ತಿ ಆಗಿದ್ದಾವ? ಹಾಗಿದ್ರೆ ನಾವಿವತ್ತು ತೋರಿಸಿರುವ ದೀಪಗಳನ್ನು ಹಚ್ಚಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಚಿಕ್ಕ ವಿಡಿಯೋ ತೊಗೊಂಡು ಬಂದಿದ್ದೀನಿ, ಬನ್ನಿ ನೋಡ್ಕೊಂಬರೋಣ. ನಮ್ಮ ಮನೆಗಳಲ್ಲಿ ಸೊಳ್ಳೆಗಳು ತುಂಬ ಇರ್ತವೆ. ನಾವು ಸೊಳ್ಳೆ ಬತ್ತಿಗಳಾಗಿರ್ಬೋದು, ಆಲೋಟ್ ಆಗಿರ್ಬೋದು ತಂದು ಕೆಮಿಕಲ್ ಹಚ್ಚೋದು ಬದಲು ಈ ರೀತಿ ಮಾಡಿ. ನಾನೊಂದು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕ ಸೈಜ್ದು. ಇದನ್ನೆಲ್ಲ ಸಿಪ್ಪೆ ತೆಗೆದು ಇದನ್ನು 2 ಹೋಳು ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಸಿಪ್ಪೆ ಎಲ್ಲ ತೆಗೆದು 2 ಹೋಳು ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು 4 ಲವಂಗ ತಗೊಳ್ಳಿ. 4 ಲವಂಗವನ್ನು 4 ಮೂಲೆಗೂ ಈ ಥರ ಚುಚ್ಕೊಂಬಿಡಿ. ಜಾಸ್ತಿ ಗ್ಯಾಪ್ ಇರಬಾರ್ದು, ಪಕ್ಕ ಪಕ್ಕದಲ್ಲೇ ನಾವು ಇದನ್ನು ಚುಚ್ಕೋಬೇಕು. ನೋಡಿ, 4 ನಾನು ಲವಂಗವನ್ನು ಚುಚ್ಕೊಂಡಿದ್ದೀನಿ. ಈಗ ನಿಮ್ಮ ಹತ್ರ ಟೂತ್ ಪಿಕ್ ಅಥವಾ ಬೆಂಕಿನ ಕಡ್ಡಿ ಪರವಾಗಿಲ್ಲ, ಬೆಂಕಿನ ಕಡ್ಡಿ ತೊಗೊಂಡಿದ್ದೀನಿ. ಆ ಲವಂಗದ ಪಕ್ಕದಲ್ಲೇ ಚುಚ್ಚಬೇಕು. ಮಧ್ಯದಲ್ಲಿ ಒಂದು ಸಣ್ಣದಾಗಿ ಹೋಲ್ ಮಾಡ್ಕೊಳ್ಬೇಕು. ಅಲ್ಲಿ ನಾವು ಬತ್ತಿ ಇಟ್ಕೊಳ್ಬೇಕು ದೀಪ ಹಚ್ಚೋಕ್ಕೆ. ಹಾಗಾಗಿ ಸ್ವಲ್ಪ ಹೋಲನ್ನು ಮಾಡ್ಕೊಂಡಿದ್ದೀನಿ. ಈಗ ಟೈಟಾಗಿದೆ ಲವಂಗ. ಈಗ ಲವಂಗದ ಪಕ್ಕದಲ್ಲೇ ಈ ದೀಪದ ಕಡ್ಡಿನ ನಾನು ಚುಚ್ಕೊಳ್ತಾ ಇದ್ದೀನಿ. ಅಥವಾ ಟೂತ್ಪಿಕ್ ಆದರೂ ತಗೊಳ್ಳಿ. ಇಲ್ಲಿ ನೋಡಿ, ದೀಪದ ಕಡ್ಡಿನ ನೀಟಾಗಿ ಚುಚ್ಕೊಂಡಿದ್ದೀನಿ. ಇದು ರೆಡಿ ಇದೆ. ಈಗ ಎಳ್ಳೆಣ್ಣೆ ಅಥವಾ ಅಡುಗೆ ಎಣ್ಣೆ, ಅದರಲ್ಲಿ ಈ ದೀಪನ, ಈ ಬತ್ತಿಯನ್ನು ಅದ್ದಿ ಮಧ್ಯದಲ್ಲಿ ಇಟ್ಕೊಂಬಿಡಿ. ಈಗ ನೋಡಿ, ಈ ಥರ ಸ್ವಲ್ಪ ಎಣ್ಣೆನ ಇನ್ನು ಮೇಲೆ ಸ್ವಲ್ಪ ಬಿಟ್ಬಿಟ್ಟು ಬತ್ತಿನ ಹಿಂಡ್ಕೊಂಡಿದ್ದೀನಿ. ಒಂದು ಕರ್ಪೂರ ತಗೊಂಡು ಕರ್ಪೂರನ ಈ ಬತ್ತಿ ಮೇಲೆ ಉದುರಿಸ್ಕೊಂಬಿಡಿ. ನೋಡಿ, ಈಗ ಒಂದು ಚಿಪ್ಪು ಮೇಲೆ ಅದನ್ನು ಇಟ್ಟು ಈಗ ದೀಪನ ಹಚ್ಕೊಳ್ಳಿ. ಇದನ್ನು ಎಲ್ಲಿ ಸೊಳ್ಳೆ ಇರುತ್ತೆ, ಯಾವ ಟೈಮಲ್ಲಿ ಸೊಳ್ಳೆ ಬರುತ್ತೆ ನೋಡಿಕೊಂಡು ಆ ಟೈಮಲ್ಲಿ ಇದನ್ನು ಒಂದು ದೀಪನ ಹಚ್ಬಿಡಿ. ಈರುಳ್ಳಿ ಸ್ಮೆಲ್ ಆಗಿರ್ಬೋದು, ಕರ್ಪೂರ ಮತ್ತು ಲವಂಗದ ಫ್ಲೇವರ್ಗೆ ಸೊಳ್ಳೆಗಳು ಒಂದು ಕೂಡ ಇರೋದಿಲ್ಲ. ಅವಾಗವಾಗ ಇಂಥ ನ್ಯಾಚುರಲ್ ಆಗಿರುವ ದೀಪವನ್ನು ಹಚ್ತಾ ಇದ್ದರೆ ಮನೆ ಒಳಗಡೆ ಒಂದೂ ಸೊಳ್ಳೆ ಕೂಡ ಬರೋದಿಲ್ಲ. ನಾವು ಆಲೋಟ್ ಅಂತ ಹಚ್ತೀವಿ, ಅದು ಕೂಡ ಕೆಮಿಕಲ್ ಆಗಿರುತ್ತೆ. ಹಾಗೆ ಸೊಳ್ಳೆ ಬತ್ತಿ ಹಚ್ತೀವಿ, ಅದಂತೂ ತುಂಬ ಘಾಟ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಈ ಥರದ್ದು ನ್ಯಾಚುರಲ್ ಆಗಿರೋದನ್ನ ನಾವು 2 ದಿನಕ್ಕೊಂದ್ಸಲ ಈ ಥರ ನಾವು ದೀಪಗಳನ್ನು ಹಚ್ತಾ ಇದ್ದರೆ ಸೊಳ್ಳೆಗಳಿಂದ ನಾವು ಮುಕ್ತಿ ಪಡಿಬೋದು. ಮೊದಲನೇ ಸೊಳ್ಳೆ ಓಡಿಸುವ ಟಿಪ್ಸ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಚಿಕ್ಕ ಪ್ಲೇಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ಳೋಣ. ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆ ಯಾವುದಾದ್ರೂ ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಕರ್ಪೂರವನ್ನು ಹಾಕ್ಕೊಳ್ಳಿ. ಒಂದು 1/4 ಚಮಚದಷ್ಟು ಕಾಫಿ ಪುಡಿನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇಲ್ಲಿ ಒಂದು ಸೊಳ್ಳೆಗೆ ಓಡಿಸುವ ಮದ್ದು ರೆಡಿಯಾಯಿತು. ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಬಿಡಿ, ಯಾಕಂದರೆ ಇಲ್ಲಿ ಇದರಲ್ಲಿ ನಾವು ಬತ್ತಿಗಳನ್ನು ಹಚ್ಕೋಬೇಕು. ಇದು ಅಷ್ಟೇ, ಸಂಜೆ ಟೈಮಲ್ಲಿ ಸೊಳ್ಳೆಗಳೇನಾದರೂ ಜಾಸ್ತಿ ಆದಾಗ ಈ ದೀಪವನ್ನು ನೀವು ಹಚ್ಬೋದು. ನೀವು ದೀಪದಲ್ಲಿ, ಮಣ್ಣಿನ ದೀಪದಲ್ಲಿ ಕೂಡ ಇದನ್ನು ಹಚ್ಬೋದು. ನಾನು ಪ್ಲೇಟಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ. ಈ ಥರ 2-3 ಬತ್ತಿಗಳನ್ನು ಹಾಕಿ ನಾವು ಹಚ್ಚೋದ್ರಿಂದ ಅದರ ಮದ್ದೆಲ್ಲ ಒಂಥರ ಘಾಟ ರೀತಿಯಿಂದ ಆ ಕಡೆ ಈ ಕಡೆ ಹೊರಹೊಮ್ಮುತ್ತೆ. ಇದನ್ನು ಎಲ್ಲಿ ಸೊಳ್ಳೆ ಬರುತ್ತೆ ಜಾಸ್ತಿ ಆ ಜಾಗದಲ್ಲಿ ಕಿಟಕಿಗಳನ್ನೆಲ್ಲ ಕ್ಲೋಸ್ ಮಾಡಿ ಸಂಜೆ ಟೈಮಲ್ಲಿ ಹಚ್ಚಿದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನೋಡಿ, ಆ ಎಣ್ಣೆ ಮುಗಿಯೋವರೆಗೂ ಸ್ವಲ್ಪ ಸ್ವಲ್ಪ ಈ ಬತ್ತಿನ ಎಳ್ಕೊಂಡಿರ್ಬೋದು. ನೀವು ಸ್ವಲ್ಪ ಎಣ್ಣೆನ ಜಾಸ್ತಿ ರೆಡಿ ಮಾಡಿಕೊಂಡು ಮಣ್ಣಿನ ದೀಪದಲ್ಲಿ ಕೂಡ ಹಚ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.